ಎಂಥ ನಖರಗಳು, ಎಂಥ ಉಗುರುಗಳು. ಪುರುಹೂತ ವೈರಿ ಬಲವನ್ ಮಾತಂಗ ಮಾದ್ಯದ್ಘಟಾ ಕುಂಭೋಚ್ಚಾದ್ರ ವಿಪಾಟನಾಧಿಕ ಪಟು ಪ್ರತ್ಯೇಕ ವಜ್ರಾಯುತಾಹ. ಒಂದೇ ಪದ ಅದು. ಪುರುಹೂತ ಇಂದ್ರ, ಪುರುಹೂತ ವೈರಿ, ಇಂದ್ರನಿಗೆ ಶತ್ರುಗಳು ದೈತ್ಯರು. ಅದಕ್ಕೆ ಆ ನಖರಗಳನ್ನ ಬಳಸ್ತಾ ಇರೋದು. ಯಾವುದನ್ನ ನಾವು ಬೇಡ ಅಂತ ದೂರ ಇಡಬೇಕು ಅಂತ ಯೋಚನೆ ಮಾಡ್ತೇವೋ ಅದೇ ಉಗುರುಗಳಿಂದ ಶತ್ರುಗಳನ್ನ ಸಂಹಾರ ಮಾಡುವುದು ಭಗವಂತನ ಒಂದು ವಿಶೇಷ ಗುಣ. ಅದರಿಂದ ಅವನಲ್ಲಿ ಮೈಲಿಗೆ ಆದ ಪದಾರ್ಥ ಅಂತ ಒಂದು ಇಲ್ವೇ ಇಲ್ಲ. ಅದು ತಲೆ ಕೂದಲಾಗಿರ್ಬೋದು, ಉಗುರಾಗಿರ್ಬೋದು, ಅದು ಅವನಲ್ಲಿ ಮೈಲಿಗೆ ಅಲ್ಲ. ಮೈಲಿಗೆ ಅಲ್ಲ ಅಂದ್ರೆ ಅದು ಜ್ಞಾನಾನಂದಮಯವಾದದ್ದು. ನಮ್ಗೆ ಉಗುರುಗಳು ತಲೆ ಕೂದಲುಗಳು ಬರಬೇಕು ಅನ್ನೋದಕ್ಕೋಸ್ಕರ ಅವನು ಕೂಡ ಅಂತದ್ದನ್ನೇ ಹೊತ್ತು ಓಡಾಡ್ತಾನೆ. ಅವನಿಗದು ಬೇಕಾಗಿಲ್ಲ. ಅವನು ಗುಣಗಳಿಂದ ಆನಂದದಿಂದಲೇ ಪೂರ್ಣನಾದವನು. ಅವನ ಉಗುರುಗಳು ಕೂಡ ಜ್ಞಾನಾನಂದಮಯವೇ ಆಗಿರುತ್ತೆ. ಆದ್ರಿಂದಾಗಿ ಅದು ಬೆಳಕಿನ ಸ್ವರೂಪ. ಅದರಿಂದಾಗಿ ಶತ್ರುಗಳನ್ನ ಅತ್ಯಂತ ಸಲೀಸಾಗಿ ನಾಶ ಮಾಡ್ಲಿಕ್ಕೆ ಸಮರ್ಥವಾಗ್ತವೆ. ಪುರುಹೂತ ವೈರಿ ಬಲವನ್, ಪುರುಹೂತರಿಗೆ, ಪುರುಹೂತ ಅಂತಂದ್ರೆ ಇಂದ್ರ. ಯಾಕೆಂದ್ರೆ ಪುರು ಹೆಚ್ಚಾಗಿ ಹೂತ, ಆಹ್ವಾನ ಮಾಡಲ್ಪಡುವವ. ಯಜ್ಞದಲ್ಲಿ ಬಹಳ ಬಾರಿ ಬರುವ ನಾಮ ಇಂದ್ರ. ಅದನ್ನಾಗಿ ಅವನನ್ನ ಪುರುಹೂತ ಅಂತ ಕರೀತಾರೆ. ಪುರುಹೂತ ವೈರಿ ಬಲವನ್, ಪುರುಹೂತರಿಗೆ ವೈರಿಗಳೆನಿಸಿದ ದೈತ್ಯರ ಸ್ವರೂಪ ಹೇಗಿದೆ ಅಂದ್ರೆ ಬಲವನ್ ಮಾತಂಗ, ಅತ್ಯಂತ ಬಲಿಷ್ಠವಾದ ಮಾತಂಗಗಳು, ಆನೆಗಳಂತೆ ಇದ್ದಾರೆ. ಅದರ ಮೇಲೆ ಮಾದ್ಯತ್ ಘಟ, ಮಾದ್ಯತ್ ಮದಭರಿತವಾದ, ಏನನ್ನು ಬೇಕಾದರೂ ನಡೆಸಬಲ್ಲ ತಾಕತ್ತುಳ್ಳ ಕುಂಭಸ್ಥಲ, ಅದು ಬೆಟ್ಟದಂತೆ ಇದೆ. ಮತ್ತವಾದ ಮಾತಂಗದಂತಿರುವ ದೈತ್ಯರ ಬೆಟ್ಟದಂತಿರುವ ನೆತ್ತಿಯಲ್ಲಿ ತುಂಬಿರುವ ಮದರಸ ಅದು ಅವರನ್ನ ಇನ್ನೂ ಕೊಬ್ಬಿಗೆ ಅಂದ್ರೆ ರೊಚ್ಚಿಗೆ ಇಳಿಸುತ್ತೆ. ಅಂತಹ ಕುಂಭಸ್ಥಳವನ್ನ ವಿಪಾಟನಾಧಿಕ ಪಟು ಪ್ರತ್ಯೇಕ ವಜ್ರಾಯಿತಾಹ, ಆ ಕುಂಭಸ್ಥಳವನ್ನ ಮದಭರಿತವಾದ ರಸಜಲವನ್ನ ಸುರಿಸುವ, ಅದರಿಂದ ಮತ್ತಷ್ಟು ಮತ್ತೇರಿದ ಸ್ಥಿತಿಯಲ್ಲಿ ಕೈಗೆ ಸಿಕ್ಕಿದ ಎದುರಿಗೆ ಸಿಕ್ಕಿದ ವಸ್ತುಗಳನ್ನೆಲ್ಲ ನಾಶಪಡಿಸುವಲ್ಲಿ ಅತ್ಯಂತ ಆತುರಗೊಂಡ ನೆತ್ತಿಯನ್ನ ಸೀಳುವಲ್ಲಿ ವಿಪಾಟನ ಅಧಿಕ ಪಟು. ವಿಪಾಟನ ಅಂದ್ರೆ ಸೀಳುವುದು, ವಿಪಾಟನ ಅಧಿಕವಾಗಿ, ಯಾಕೆಂದ್ರೆ ಅದರ ಚರ್ಮ ಅಷ್ಟು ಸುಲಭದಲ್ಲಿ ಸೀಳ್ಲಿಕ್ಕಾಗುವಂಥದ್ದಲ್ಲ. ಆನೆಯ ನೆತ್ತಿ ಅದು ಅದರ ಚರ್ಮ ಬಹಳ ದಪ್ಪ. ಅಂಥ ದಪ್ಪನೆಯ ಚರ್ಮವನ್ನು ಕೂಡ ಮೈ ಮೇಲೆ ಹತ್ತಿದ್ರೆ ಏನು ಮಾಡ್ಲಿಕ್ಕಾಗಲ್ಲ, ನೆತ್ತಿ ಮೇಲೆ ಹತ್ತಿದ್ರೆ ಮಾತ್ರ ಅವುಗಳು ಸಾಯುದು. ಇದು ಕರೆಕ್ಟ್ ನೆತ್ತಿಯನ್ನೇ ಹುಡುಕಿ ಹತ್ತಿದೆ ಈ ಉಗುರು. ವಿಪಾಟನ ಅಧಿಕ ಪಟು ಪ್ರತ್ಯೇಕ, ಒಂದೊಂದು ಉಗುರು ಕೂಡ ಪ್ರತ್ಯೇಕ ವಜ್ರಾಯುತಾಹ.
ಇಂದ್ರನ ವಜ್ರಾಯುಧದಂತೆ ಅತ್ಯಂತ ಹರಿತವಾದ, ಸೀಳುವಲ್ಲಿ ಅತ್ಯಂತ ಪಟುವಾದ ನಖರಗಳನ್ನ ನಾನು ನಮಿಸುತ್ತೇನೆ ಅಥವಾ ನಮ್ಮನ್ನು ಪಾಲಿಸು ಅಂತ ಅದನ್ನ ಕೇಳಿಕೊಳ್ಳುತ್ತೇನೆ. ಪುರುಹೂತ ವೈರಿ ಬಲವನ್ ಮಾತಂಗ ಮಾದ್ಯತ್ ಘಟಾಕುಂಭೋಚ್ಚಾದ್ರಿ ವಿಪಾಟ್. ಅದ್ರಿ ಅಂದ್ರೆ ಬೆಟ್ಟ, ಉಚ್ಚ ಅದ್ರಿ ಅಂದ್ರೆ ಎತ್ತರದ ಬೆಟ್ಟ. ಎತ್ತರದ ಬೆಟ್ಟದಂತಿರುವ ಕುಂಭಸ್ಥಳದ ನಡುವೆ ಅದರ ಸೀಳುವಿಕೆಗೆ ಕಾರಣವಾದ ವಜ್ರಾಯುಧದಂತೆ ಅತ್ಯಂತ ತೀಕ್ಷ್ಣವಾದ ಉಗುರುಗಳಿಗೆ ನಾನು ತಲೆಬಾಗುತ್ತೇನೆ, ಅದು ನನ್ನನ್ನು ಕಾಪಾಡಲಿ. ನಮ್ಮೊಳಗೂ ಇಂಥ ಮಾತಂಗಗಳು ಮದಭರಿತವಾದ ರಸವನ್ನ ಸುರಿಸುವ, ನಾನೇ ಎಲ್ಲದಕ್ಕೂ ಕಾರಣ, ನನ್ನಿಂದಲೇ ಎಲ್ಲ, ನಾನೇ ಸಂಪದ್ಭರಿತವಾದ ವ್ಯಕ್ತಿತ್ವವುಳ್ಳವ, ನನ್ನಲ್ಲೇ ಅತ್ಯಂತ ವಿದ್ಯೆ ಇದೆ, ನನ್ನಲ್ಲೇ ರೂಪ ಇದೆ, ನನ್ನಲ್ಲಿ ಒಂದೊಂದ್ ತರದ ಮದ ಒಬ್ಬೊಬ್ಬರಲ್ಲಿ ಇರುತ್ತೆ. ಅಂತಹ ಹಲವು ಬಗೆಯ ಮದಭರಿತವಾದ ಆಲೋಚನೆಗಳ ನಡುವೆ ಅದನ್ನ ಸೀಳಿ ಅದರಲ್ಲಿರುವ ದುರಿತಗಳನ್ನೆಲ್ಲ ಪರಿಹರಿಸುವ ಭಗವಂತನ ನರಸಿಂಹನ ಉಗುರು ನಮ್ಮನ್ನು ಪಾಲಿಸಲಿ. ಶ್ರೀಮತ್ ಕಂಠೀರವಾಸ್ಯ ಪ್ರತತ ಸುನಖರಾದಾರಿತಾರಾತಿ ದೂರ ಪ್ರಧ್ವಸ್ತ ಧ್ವಾಂತ ಶಾಂತ ಪ್ರವಿತತ ಮನಸಾ ಭಾವಿತ ಭೂರಿಭಾಗೈಹಿ. ಯಾರ ನಖರ ಇದು? ಶ್ರೀಮತ್ ಕಂಠೀರವಾಸ್ಯ ಸುನಖರಾಹ. ಕಂಠೀರವಾಸ್ಯ, ಕಂಠೀರವ ಅಂತಂದ್ರೆ ಸಿಂಹ, ಸಿಂಹದ ಮೋರೆಯ ವಿಸ್ತಾರವಾದ ಮೋರೆ ಉಳ್ಳ ನರಸಿಂಹನ ಪ್ರವಿತತ ತುಂಬ ಹಬ್ಬಿದ, ಪ್ರತತ ಹಬ್ಬಿದ ಉಗುರುಗಳು ವಿಸ್ತಾರವಾಗಿ ವ್ಯಾಪಿಸಿರುವ, ಅಂದ್ರೆ ಅದು ಪಂಜನ್ನ ಬಿಡಿಸಿದ್ರೆ ಅಗಲವಾಗಿ ಚೆನ್ನಾಗಿ ಕಾಣುತ್ತೆ. ಏನ್ ಮಾಡುತ್ತದು? ದಾರಿತಾರಾತಿ ದೂರ ಪ್ರಧ್ವಸ್ತ ಧ್ವಾಂತಶಾಂತ ಪ್ರವಿತತ ಮನಸಾ, ಅರಿಗಳನ್ನು ದೂರ ಕಟ್ಟುವ, ಸುಟ್ಟು ಧ್ವಸ್ತಗೊಳಿಸುವ, ಗೊಳಿಸಬೇಕಾದ ಕತ್ತಲೆಯನ್ನೇ, ಧ್ವಾಂತ ಅಂದ್ರೆ ಕತ್ತಲೆ, ಪ್ರಧ್ವಸ್ತ ಕತ್ತಲೆಯನ್ನ ಕತ್ತರಿಸುವ ಬೆಳಕಿನಿಂದ ಅತ್ಯಂತ ಶಾಂತವಾದ ಎಲ್ಲ ಕಡೆಗೆ ಹಬ್ಬಿರುವ ಬೆಳಕಿನ ಸ್ವರೂಪವಾದ ಉಗುರುಗಳು ಪಾಂತು ಅಸ್ಮಾನ್ ಭಾವಿತಾ ಭೂರಿಭಾಗೈಹಿ, ಇಂತಹ ಮನಸ್ಸಿನಿಂದ ತಮ್ಮೊಳಗೆ ಮನಸ್ಸಿನಲ್ಲಿ ಕೊಳೆಯನ್ನೆಲ್ಲ ಕಳೆದುಕೊಂಡು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ತಲೆ ತಗ್ಗಿಸಿ ಪ್ರೀತಿಯಿಂದ ಅಂತ ಅರ್ಥ. ಮನಸ್ಸ ಅಂದ್ರೆ ಉತ್ತಮವಾದ ಮನಸ್ಸಿನಿಂದ, ಶಾಂತವಾದ ಮನಸ್ಥಿತಿಯಿಂದ ತಮ್ಮೊಳಗಿರುವ ವಿಕಾರವನ್ನೆಬ್ಬಿಸುವ ಕತ್ತಲೆಯನ್ನು ಕತ್ತರಿಸಿಕೊಂಡ ಸ್ಥಿತಿಯಿಂದ ಭೂರಿಭಾಗರಾದ ಅತ್ಯಂತ ಭಾಗ್ಯಶಾಲಿಗಳಾದ ಭಾವಿತಾಹ ಭೂರಿಭಾಗೈಹಿ ಭೂರಿಭಾಗಗಳಿಂದ ಭಾಗ್ಯವಂತಿಕೆಯಿಂದ ಭಾವಿತಾಹ ಅವರಿಂದ ಚಿಂತಿಸಲ್ಪಟ್ಟ ನಖರಗಳು ಉಗುರುಗಳು ನಹ ಪಾಂತು ನಮ್ಮನ್ನು ಪಾಲಿಸಲಿ. ಶತ್ರುಗಳ ಆಟೋಪವನ್ನು ದೂರಕ್ಕಟ್ಟಿ ಕತ್ತಲೆಯನ್ನು ಕಳೆದುಕೊಂಡು ತೃಪ್ತವಾದ ಮನಸ್ಸಿನಿಂದ ಭಾವಿಸಿರುವಂತಹ ಉಗುರುಗಳು ಯಾರಿಂದ? ದೇವತೆಗಳಿಂದ, ಭಾಗ್ಯಶಾಲಿಗಳಾದ ದೇವತೆಗಳಿಂದ ಭಾವಿಸಲ್ಪಟ್ಟ ಉಗುರುಗಳು ನಮ್ಮನ್ನು ಪಾಲಿಸಲಿ ಅಂತ. ಯಾರ ಉಗುರು? ಶ್ರೀಮತ್ ಕಂಠೀರವಾಸ್ಯ ಪ್ರತತ ಸುನಖರಾಹ, ಸಿಂಹದ ಮೋರೆ ಹೊತ್ತ ಜಗದಗಲವನ್ನು ವ್ಯಾಪಿಸಿದ ಬೆಟ್ಟ ನರಸಿಂಹನ ಉಗುರುಗಳು ನಮ್ಮನ್ನು ಪಾಲಿಸಲಿ ಅಂತ ಒಟ್ಟು ಆ ಪದ್ಯದ ಸಾರ. ಮತ್ತೆ ಮುಂದೆ ನಾಳೆ ಅಂದ್ರೆ ಮುಂದಿನ ಶನಿವಾರ ಭಾನುವಾರ ಇದರ ಚಿಂತನೆಯನ್ನ ಮುಂದುವರೆಸೋಣ. ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಣಮಸ್ತು.